ನಮಸ್ಕಾರ ಎಲ್ಲರಿಗೂ, ಕವಿತಾ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ನೋಡ್ತಿರೋ ವಿಷಯ ಏನಪ್ಪ ಅಂತಂದರೆ ಕನ್ನಡ ವ್ಯಾಕರಣ. ಕನ್ನಡ ವ್ಯಾಕರಣ ಕನ್ನಡ ವ್ಯಾಕರಣದಲ್ಲಿ ಏನಪ್ಪ ನೋಡ್ತಿದ್ದೀವಿ ಅಂತಂದರೆ ವರ್ಣಮಾಲೆಗಳ ಬಗ್ಗೆ ನೋಡ್ತಾ ಇದ್ದೀವಿ. ವರ್ಣಮಾಲೆಗಳ ಬಗ್ಗೆ. ಈ ವರ್ಣಮಾಲೆಗಳು ಏನಕ್ಕಪ್ಪ ಉಪಯೋಗ ಅಂತಂದರೆ, ನಾವು ಯಾವುದೋ ಒಂದು ಕನ್ನಡ ಪದವನ್ನು ಮಾತಾಡಲಿಕ್ಕೆ ಅಥವಾ ಬರೆಯೋದಕ್ಕೆ ಸ್ಟಾರ್ಟ್ ಮಾಡಬೇಕಾದ್ರೆ ಅದಕ್ಕೂ ಮೊದಲು ನಾವೇನು ಬೇ ನಮಗೇನು ಬೇಕಪ್ಪ ಅಂತಂದರೆ ಈ ಕನ್ನಡ ವರ್ಣಮಾಲೆಗಳು ಬೇಕು. ಈ ವರ್ಣಮಾಲೆಗಳಲ್ಲಿ ಎಷ್ಟು ವಿಧಗಳು ಬರ್ತವೆ ಅಂತಂದರೆ ಮೂರು ವಿಧಗಳನ್ನು ನಾವೇನು ಮಾಡ್ತೀವಿ ಅಂತಂದರೆ ಈ ವರ್ಣಮಾಲೆಗಳಲ್ಲಿ ಕಾಣ್ತೀವಿ. ಈ ವರ್ಣಮಾಲೆಯಲ್ಲಿ ಮೂರು ವಿಧಗಳನ್ನು ಕಾಣ್ತೀವಿ. ಮೊದಲನೇದಾಗಿ ಸ್ವರಗಳು ಸ್ವರಗಳು ಎರಡನೇದು ಯೋಗವಾಹಕಗಳು ಯೋಗವಾಹಕಗಳು ಮೂರನೇದು ವ್ಯಂಜನಾಕ್ಷರಗಳು. ಮೂರನೇದಾಗಿ ವ್ಯಂಜನಗಳು. ಇಲ್ಲಿ ಸ್ವರಗಳು ಎಷ್ಟಪ್ಪ ನೋಡ್ತೀವಿ ಅಂತಂದರೆ ಹದಿಮೂರು ಸ್ವರಗಳನ್ನು ನೋಡ್ತೀವಿ, ಎರಡು ಯೋಗವಾಹಕಗಳನ್ನು ನೋಡ್ತೀವಿ, ಮೂವತ್ತ್ನಾಲ್ಕು ವ್ಯಂಜನಾಕ್ಷರಗಳನ್ನು ಈ ಕನ್ನಡ ವರ್ಣಮಾಲೆಗಳಲ್ಲಿ ನಾವು ನೋಡ್ತೀವಿ. ಅದರಲ್ಲಿ ಮೊದಲನೇದಾಗಿ ಏನು ನೋಡೋಣಪ್ಪ ಅಂತಂದರೆ ಸ್ವರಗಳ ಬಗ್ಗೆ ನೋಡೋಣ. ಸ್ವರಗಳು. ಈ ಸ್ವರಗಳು ಅಂತಂದರೆ ಏನಪ್ಪ ಅಂತಂದರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಏನಂತೇಳಿ ಕರೀತಾರಪ್ಪ ಅಂತಂದರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಸ್ವರಗಳು ಅಂಥೇಳಿ ಕರೀತಾರೆ. ಅಕ್ಷರಗಳನ್ನು ಏನಂತೇಳಿ ಕರೀತಾರೆ? ಸ್ವರಗಳು ಅಂಥೇಳಿ ಸ್ವರಗಳು ಅಂಥೇಳಿ ಕರೀತಾರೆ. ಸ್ವರಗಳಂತೇಳಿ ಕರೀತಾರೆ. ಈ ಸ್ವರಗಳ ಎಷ್ಟು ಸ್ವರ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಏನಂತೇಳಿ ಕರೀತಾರೆ? ಸ್ವರಗಳು ಅಂಥೇಳಿ ಕರೀತಾರೆ. ಈ ಸ್ವರಗಳು ಎಷ್ಟಿದಾವೆ ಅಂತ ಹೇಳಿದ್ದೀನಿ ನಾನು ಇಲ್ಲಿ ಹದಿಮೂರು ಸ್ವರಗಳಿದ್ದಾವೆ ಅಂತ ಹೇಳಿದ್ದೀನಿ. ಇಲ್ಲಿ ಆ ಹದಿಮೂರು ಸ್ವರಗಳು ಯಾವ್ಯಾವು ಅಂತ ಹೇಳಿ ನೋಡೋಣ. ಮೊದಲನೇದು ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಊ, ಔ. ಇವೇನಪ್ಪ ಅಂತಂದರೆ ಸ್ವರಗಳು. ಈ ಸ್ವರಗಳು ಹದಿಮೂರು ಇದ್ದಾವೆ ಅಂತ ನಾನು ಇಲ್ಲಿ ಹೇಳಿದ್ದೀನಿ. ಇಲ್ಲಿ ಇದಾವ ಇಲ್ಲ ಅಂತ ನೋಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು. ಇಲ್ಲಿ ಎಷ್ಟು ಎಷ್ಟಿದ್ದಾವೆ ಸ್ವರಗಳು ಅಂತಂದರೆ ಮೂ ಹದಿಮೂರು ಸ್ವರಗಳಿದ್ದಾವೆ. ಇನ್ನು ಇನ್ನು ಮುಂದೆ ಏನು ನೋಡೋಣಪ್ಪ ಅಂತಂದರೆ ಎರಡನೇದಾಗಿ ಯೋಗವಾಹಕಗಳ ಬಗ್ಗೆ ನೋಡೋಣ. ಯೋಗವಾಹಕಗಳು. ಹಾಗಾದರೆ ಇಲ್ಲಿ ಯೋಗವಾಹಕಗಳು ಅಂತಂದರೆ ಏನಪ್ಪ ಅಂತ ಏನು ಏನಂಥೇಳಿ ನಿಮ್ಮ ನೋಡೋಣಪ್ಪ ಅಂತಂದರೆ ಇಲ್ಲಿ ಯೋಗವಾಹಕಗಳು ಅಂತಂದರೆ ಅಕ್ಷರ ಸಂಬಂಧವನ್ನು ಅಕ್ಷರ ಸಂಬಂಧವನ್ನು ಮುನ್ನಡೆಸಿಕೊಂಡು ಹೋಗುವ ಮುನ್ನಡೆಸಿಕೊಂಡು ಕೊಂಡು ಹೋಗುವ ಅಕ್ಷರಗಳಿಗೆ ಏನಂಥೇಳಿ ಕರೀತಾರೆ ಅಂತಂದರೆ ಅಕ್ಷರಗಳಿಗೆ ಯೋಗವಾಹಕಗಳು ಅಂಥೇಳಿ ಕರೀತಾರೆ. ಯೋಗವಾಹಕಗಳು ಅಂಥೇಳಿ ಕರೀತಾರೆ. ಇಲ್ಲಿ ಯೋಗವಾಹಕಗಳು ಅಂತಂದರೆ ಏನಪ್ಪ ಅಂತಂದರೆ ಅಕ್ಷರ ಸಂಬಂಧವನ್ನು ಮುನ್ನಡೆಸಿಕೊಂಡು ಹೋಗುವ ಅಕ್ಷರಗಳನ್ನು ಏನಂತೇಳಿ ಕರೀತಾರಪ್ಪ ಅಂತಂದರೆ ಇಲ್ಲಿ ಯೋಗವಾಹಕಗಳು ಅಂತೇಳಿ ಕರೀತಾರೆ. ಇಲ್ಲಿ ಯೋಗವಾಹಕಗಳು ಯಾವ್ಯಾವ ಯಾವ್ಯಾವ ಬರ್ತವೆಪ್ಪ ಅಂತಂತಂದರೆ ಅಂ ಮತ್ತು ಅಹ, ಅಂ ಮತ್ತು ಅಹ ಇವೇನಪ್ಪ ಅಂತಂದರೆ ಇಲ್ಲಿ ಯೋಗವಾಹಕಗಳು. ಇನ್ನು ಕೊನೆಯದಾಗಿ ಏನಪ್ಪ ಏನು ನೋಡೋಣಪ್ಪ ಅಂತಂದರೆ ವ್ಯಂಜನಗಳು. ಮೂರನೇದಾಗಿ ಯಾವ ಏನಪ್ಪ ಅಂತಂದರೆ ಇಲ್ಲಿ ವ್ಯಂಜನಗಳನ್ನು ನಾವು ನೋಡ್ತೀವಿ. ಆ ವ್ಯಂಜನಗಳ ವ್ಯಂಜನಗಳಿಗೆ ವ್ಯಂಜನಗಳು ಆ ವ್ಯಂಜನಗಳು ಏನಪ್ಪ ಅಂತಂದರೆ ಇವು ಸ್ವ ಇವು ಸ್ವರದ ಸಹಾಯದಿಂದ ಸ್ವರದ ಸಹಾಯದಿಂದ ಸ್ವರದ ಸಹಾಯದಿಂದ ಉಚ್ಚರಿಸಲ್ಪಡುವ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಏನಂತೇಳಿ ಕರೀತಾರೆ? ಅಕ್ಷರಗಳನ್ನು ವ್ಯಂಜನಗಳು ಅಂಥೇಳಿ ಕರೀತಾರೆ. ವ್ಯಂಜನಗಳು ಅಂಥೇಳಿ ಕರೀತಾರೆ. ಆ ವ್ಯಂಜನಗಳು ಯಾವ್ಯಾವ ಅಂಥೇಳಿ ನೋಡೋಣ. ಅವು ಒಂದನೇದು ಖ, ಖ, ಗ, ಘ, ң, ಚ, ಛ, ಝ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಪ, ಬ, ಭ, ಮ, ಯ, ರ, ಲ, ವ, ಶ, ಶ, ಸ, ಹ, ಳ ಇವೇನಪ್ಪ ಅಂತಂದರೆ ಇಲ್ಲಿ ವ್ಯಂಜನಾಕ್ಷರಗಳು. ಈ ವ್ಯಂಜನಾಕ್ಷರಗಳು ಮೂವತ್ತ ನಾಲ್ಕು ಇದಾವೆಲ್ವ ನೋಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು. ಹಾಗಾದರೆ ಇವು ವ್ಯಂಜನಗಳು ಎಷ್ಟಿದಾವಪ್ಪ ಅಂತಂದರೆ ಇಲ್ಲಿ ಮೂವತ್ತ್ನಾಲ್ಕು ವ್ಯಂಜನಾಕ್ಷರಗಳದಾವೆ. Thank you friends.